ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಮನೆಗಳ ಹತ್ರ ಸಂಜೆ ಆಯಿತು ಅಂದರೆ ತುಂಬ ಸೊಳ್ಳೆಗಳು ಈ ಥರ ಎಲ್ಲ ಬರುತ್ತೆ. ಆ ಸೊಳ್ಳೆಗಳನ್ನ ಓಡಿಸೋದಕ್ಕೆ ನಾನು ಇವತ್ತೊಂದು ಮನೆ ಮದ್ದನ್ನ ತಂದಿದ್ದೀನಿ. ಅದೇನು ಅಂತ ನೋಡೋಣ ಬನ್ನಿ. ನೋಡಿ, ನಾನು ಸ್ಟವ್ ಹಚ್ಕೊಂಡು ಅದರಲ್ಲಿ ಒಂದು ಗ್ಲಾಸ್ ನೀರಷ್ಟು ಹಾಕ್ಬಿಟ್ಟು ನಾನು ಒಂದು ಪಾತ್ರೆ ಇಡ್ತಾ ಇದ್ದೀನಿ. ಸ್ಟವ್ ಹಚ್ಚಿ ನಾವು ಪಾತ್ರೆ ಇಟ್ಟು ಆ ಪಾತ್ರೆ ಒಳಗೆ ಒಂದು ಗ್ಲಾಸು ನೀರು ಹಾಕ್ಕೊಳ್ಳೋಣ. ಆ ನೀರು ಹಾಕ್ಕೊಂಡು ಅದು ನೀರು ಚೆನ್ನಾಗಿ ಕುದಿಬೇಕು. ನೀವು ಈ ಥರ ಸ್ಟೀಲ್ ಪಾತ್ರೆ ಇಟ್ಕೋಬೇಡಿ, ಕಬ್ಬಿಣದಿದ್ರೂ ಒಳ್ಳೆಯದೇ. ನಾನು ಕಬ್ಬಿಣದ ಇರಲಿಲ್ಲ ಅಂದ್ಬಿಟ್ಟು ನಾನು ಸ್ಟೀಲ್ದು ಇಟ್ಕೊಂಡಿದ್ದೀನಿ ನೋಡಿ. ಇವಾಗ ನೀರು ಕುದೀತಾ ಇದೆ. ನೀರು ಕುದಿ ಕುದ್ದಾದ್ಮೇಲೆ ನಾವು ನಾನಿವಾಗ ಒಂದು ಮೂರು ಇದನ್ನು ತೊಗೊಂಡಿದ್ದೀನಿ, ನುಸಿನುಂಡೆ. ನಾವು ಇವಾಗ ಬಟ್ಟೆಗೆಲ್ಲ ಇಡ್ತೀವಿ ನೋಡಿ, ಜಿರಳೆ ಎಲ್ಲ ಬರಬಾರ್ದು ಅಂತ, ಆ ಥರದ್ದೊಂದು ಮೂರು ನುಸಿನುಂಡೆ ತಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಇದರಲ್ಲಿ ಕರಗಿಸ್ಕೋಬೇಕು. ಅದು ಚೆನ್ನಾಗಿ ಕರಗಿಸ್ಕೊ ಕರಗೋವರೆಗೂ ನಾವು ಅದನ್ನು ಕುದಿಸ್ಕೊಬೇಕು. ಅದು ನೋಡಿ ಅದರಲ್ಲೇ ಕರಗುತ್ತೆ ಚೆನ್ನಾಗೆ. ಈ ಜಿರಳೆ ಮತ್ತು ಈ ಸೊಳ್ಳೆಗಳು, ಈ ನೊಣಗಳು ಇದೆಲ್ಲ ಕಮ್ಮಿ ಕಡಿಮೆ ಆಗುತ್ತೆ ನಾವು ಈ ಥರ ಮಾಡ್ಕೊಳೋದ್ರಿಂದ. ನೋಡಿ ಇವಾಗ ಅದೆಲ್ಲ ಚೆನ್ನಾಗೆ ಕರಗಿದೆ, ಅದು ಬಿಸಿ ನೀರಲ್ಲೇ ಚೆನ್ನಾಗಿ ಕರಗಿದೆ. ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಸ್ಟವ್ ಆಫ್ ಮಾಡಿ ಇದು ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಇದನ್ನು ಒಂದು ಪ್ಲಾಸ್ಟಿಕ್ ಬೌಲಿಗೆ ಉಯ್ಕೊಳ್ಳೋಣ. ಇದನ್ನು ಅದು ಕ ನೀರೆಲ್ಲನೂ ಕರಗಿಸಿರ್ತೀವಲ್ಲ, ನುಸಿನುಂಡೆ ನೀರು ಎಲ್ಲನೂ ಮಿಕ್ಸ್ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಒಂದು ಬೌಲಿಗೆ ಹಾಕೊಳ್ಳೋಣ. ಇದಕ್ಕೆ ನಾನು ಒಂದು ಸ್ಪೂನಷ್ಟು ಉಪ್ಪು, ಅಡುಗೆ ಉಪ್ಪು, ಸಣ್ಣ ಉಪ್ಪು ಹಾಕ್ಕೊತಾ ಇದ್ದೀನಿ ನಾನು. ಸಣ್ಣ ಉಪ್ಪು ಹಾಕಾದ್ಮೇಲೆ ಮತ್ತು ಇನ್ನೊಂದು ಒಂದು ಸ್ಪೂನಷ್ಟು ವಾಷಿಂಗ್ ಪೌಡ್ರು. ವಾಷಿಂಗ್ ಪೌಡ್ರು ನೀವು ಯಾವುದೇ ಕಂಪ್ನಿ ಆದರೂ ಪರವಾಗಿಲ್ಲ, ನಾನು ವಿ ವೀಲ್ ಪೌಡ್ರು ತೊಗೊಂಡಿದ್ದೀನಿ. ವೀಲ್ ಪೌಡ್ರ್ ಹಾಕಾದ್ಮೇಲೆ ಒಂದು ಸ್ಪೂನಷ್ಟು ಡೆಟಾಯ್ಲು ಡೆಟಾಯ್ಲ್ ತಗೊಂಡು ಇದು ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಈ ಥರ ಮಾಡಿಕೊಂಡು ನಾವು ಸ್ಪ್ರೇ ಮಾಡೋದ್ರಿಂದ ಸೊಳ್ಳೆಗಳು ನಮ್ಮ ಮನೆ ಹತ್ರನೂ ಸಹ ಸುಳಿಯೋದಿಲ್ಲ. ಸೊಳ್ಳೆಗಳಾಗಲಿ ಜಿರಳೆಗಳಾಗಲಿ ಯಾವುದೂ ಸಹ ಬರೋದಿಲ್ಲ. ಈ ಥರ ಮಾಡಿ ಸಂಜೆ ಟೈಮ್ ಆಯಿತು ಅಂದರೆ ನಮಗೆ ಸೊಳ್ಳೆಗಳ ಕಾಟ ಇರುತ್ತೆ. ಹಂಗಾಗಿ ನಾವು ಈ ಥರ ಮನೆ ಮದ್ದನ್ನು ಟ್ರೈ ಮಾಡಬೇಕು. ನೋಡಿ, ಅದು ನುಸುನುಂಡೆ ಸ್ವಲ್ಪ ಗಟ್ಟಿ ಆಗ್ತಾ ಇರುತ್ತೆ, ಅದನ್ನು ಫಿಲ್ಟ್ರ್ ಮಾಡ್ಕೊಂಬಿಡಿ. ಏಕೆಂದರೆ ಅದನ್ನೇ ಹಂಗೇನೆ ಹಾಕ್ಕೊಂಡ್ರೆ ಅದು ಸ್ಪ್ರೇ ಮಾಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನೋಡಿ ಈ ಥರ ಫಿಲ್ಟ್ರ್ ಮಾಡ್ಕೊಂಬಿಡಿ. ಫಿಲ್ಟ್ರ್ ಮಾಡಿಕೊಂಡು ಇವಾಗ ಒಂದು ಸ್ಪ್ರೇ ಬಾಟ್ಲಿಗೆ ಹಾಕೊಳ್ಳಿ. ಸ್ಪ್ರೇ ಬಾಟ್ಲಿಗೆ ಹಾಕ್ಕೊಂಡು ಎಲ್ಲೆಲ್ಲಿ ಸೊಳ್ಳೆಗಳು ಬರುತ್ತೆ, ಜಿರಳೆಗಳಿರುತ್ತೆ ಅಲ್ಲಿಗೆಲ್ಲ ನೀವು ಸ್ಪ್ರೇ ಮಾಡ್ಬೋದು. ನಾನು ಒಂದು ಸ್ಪ್ರೇ ಬಾಟ್ಲಿ ಇರಲಿಲ್ಲ, ಹಂಗಾಗಿ ಒಂದು ವಾಟರ್ ಬಾಟ್ಲಿಗೆ ಮುಚ್ಚಳನ ತೂತ ಮಾಡಿಬಿಟ್ಟು ಅದರಲ್ಲೇ ಹಾಕೊಂಡು ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಬಾಗ್ಲ ಹತ್ರ ಎಲ್ಲ, ಮತ್ತು ತುಳಸಿ ಗಿಡದ ಹತ್ರ, ಮನಿ ಪ್ಲ್ಯಾಂಟ್ ಹತ್ರ, ಮತ್ತು ಇಂಡೋರ್ ಪ್ಲ್ಯಾಂಟು, ಔಟ್ಡೋರ್ ಪ್ಲ್ಯಾಂಟು ಎಲ್ಲದಕ್ಕೂ ನಾವು ಹಾಕೋಬೋದು. ಕೆಲವರು ಬಾಗ್ಲ ಹತ್ರನೇ ಇಟ್ಕೊಂಡಿರ್ತಾರೆ ದೊಡ್ಡ ದೊಡ್ಡ ಪ್ಲಾಂಟ್ಗಳು ಎಲ್ಲನೂ. ಹಂಗಾಗಿ ಅವು ಇವಾಗ ಜಾಸ್ತಿ ಇದ್ದಾಗ ಏನಾಗುತ್ತೆ ಹೇಳಿ, ಸೊಳ್ಳೆಗಳೆಲ್ಲ ಬರುತ್ತೆ. ಅಂಥ ಟೈಮಲ್ಲಿ ನಾವು ಈ ಥರ ಮನೆಮದ್ದನ್ನು ಮಾಡಿಕೊಂಡ್ರೆ ಸೊಳ್ಳೆಗಳಿಂದ ದೂರ ಇರ್ಬೋದು. ಇನ್ನು ನೋಡಿ, ಜಿರಳೆಗಳು ಬರದೇ ಇರೋ ಥರನೂ ನಾವು ಈ ಸ್ಟವ್ಗಳ ಹತ್ರ ಈ ಥರ ಎಲ್ಲ ಹಾಕೋಬೋದು ನೋಡಿ. ಮತ್ತು ಈ ಸಿಂಕ್ ಇರುತ್ತೆ ನೋಡಿ, ಇವು ಸಿಂಕು, ವಾರ್ಡ್ರೂಪು ಈ ಥರದಲ್ಲೆಲ್ಲ ಎಲ್ಲೆಲ್ಲಿ ಸೊಳ್ಳೆಗಳು ಜಿರಳೆಗಳು ಬರುತ್ತೆ ನೋಡಿ, ಅಲ್ಲಿಗೆಲ್ಲನೂ ಸ್ಪ್ರೇ ಮಾಡ್ಬೋದು. ನಾನು ಸ್ವಲ್ಪ ಗಾರ್ಡನ್ನಲ್ಲೂ ಸ್ಪ್ರೇ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಈಗ ಗಾ ನಂದು ಗಾರ್ಡನ್ ಇದೆ ಒಂದು, ಇನ್ನೊಂದು ಚಾನಲಲ್ಲಿದೆ ಗಾರ್ಡನ್ದು, ಅದನ್ನು ಬೇಕಿದ್ದರೆ ನೀವು ನೋಡ್ಬೋದು ನೋಡಿ. ಗಾರ್ಡನ್ನಲ್ಲೂ ನಾನು ಅದನ್ನು ಸ್ಪ್ರೇ ಮಾಡಿ ತೋರಿಸ್ತಾ ಇದ್ದೀನಿ, ಯಾಕೆಂದರೆ ಸೊಳ್ಳೆಗಳಿತ್ತು ಅಂದರೆ ಎಲ್ಲ ಹೋಗುತ್ತೆ. ವಿಡಿಯೋ ನೋಡ್ತೀರಾ, ಯಾರೂ ಲೈಕ್ ಮಾಡ್ತಾ ಇಲ್ಲ, ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೀವು ಮಾಡೋ ಒಂದೊಂದು ಲೈಕೂ ನನಗೆ ಮುಂದಿನ ವೀಡಿಯೋಗೆ ಪ್ರೋತ್ಸಾಹ ನೀಡುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.